ಯಾರು ಏನೋ ಹೇಳ್ಬಿಟ್ಟಿರ್ತಾರೆ, ಏನೋ ಪ್ರಾಮಿಸ್ ಮಾಡ್ಬಿಟ್ಟಿರ್ತಾರೆ, ಆಮೇಲೆ ಫುಲ್ ಅದನ್ನ ಮರ್ತೋಗ್ಬಿಟ್ಟು ನಾನು ಹೇಳಿದ್ನ ಆ ಥರ, ನಾನು ಹೇಳೇ ಇಲ್ಲ ಅಂತ ಯಾರು ಸಾಧಿಸೋದು ಆ ಥರ? ಓಹೋ, ಚೆನ್ನಾಗಿದೆ ಗೊಂಬೆ. ಏನು ಏನೇನು ಈ ಥರ ಯಾಮರ್ಸ್ತಾರೆ ನಿಮಗೆ?
ಮೇಡಮ್, ಇದು ಏನಾದರೂ ಮಾಡ್ತೀನಿ, ಇಲ್ಲ ಏನೋ ತೊಗೊಂಬರ್ತೀನಿ, ಏನಾದರೂ ಕೊಡ್ತೀನಿ ಅಂತ ಹೇಳ್ತಾಳೆ, ಹೋಗ್ತಾರೆ, ಹತ್ತು ನಿಮಿಷ ಆದರೂ ವಾಪಸ್ ಬರಲ್ಲ.
ಹ್ಞೂ
ನಾನು ಬರುತ್ತೆ ತೊಗೊಂಬರ್ತಾರೆ ಅಂತ ಕಾಯ್ತಾ ಇರ್ತೀನಿ, ಬರೋದೇ ಇಲ್ಲ.
ಹಾಂ ಹಾಂ
ತಿರ್ಗಾ ಕರೆದು ಕೇಳಿದ್ರೆ ಸಾರಿ ಮರ್ತು ಹೋಗ್ಬಿಟ್ಟೆ.
ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಹೆಂಗೆ ಮರ್ತೋಗ್ತೀರ ಅಂದ್ರೆ?
ಅದೇನಂತಾನೆ ಗೊತ್ತಿಲ್ಲ ಮ್ಯಾಮ್. ಈಗ ಚಪಾತಿ ಹಾಕ್ತೀನಾ, ಪಲ್ಯ ಕೊಡಬೇಕು, ಒಳಗಡೆ ಹೋಗ್ತೀನಾ, ಇವಳು ನನ್ನ ಕೋ ಸಿಸ್ಟರ್ ಇರ್ತಾಳೆ, ಅವಳ ಹತ್ರ ಏನಾದರೂ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ ಅಂದರೆ ಇಲ್ಲಿ ಪಲ್ಯ ಕೊಡ್ಬೇಕನ್ನೋದೇ ಮರ್ತ್ಬಿಡ್ತೀನಿ.
ಹ್ಞೂ ಹ್ಞೂ
ಎಷ್ಟೋ ಸಲ ಆಗಿದೆ.
ಅವರು ಮ್ಯಾಮ್ ಅದು ತಪ್ಪಲ್ಲ ಮ್ಯಾಮ್. ಈಗ ಪಲ್ಯ ಬೇಕಂದ್ರೆ ವಂದನಾ ಪಲ್ಯ ತಗೊಂಬಂತ ಇನ್ನೊಂದ್ಸಲ ಕೇಳಿದ್ರೆ ತಗೊಂಡ್ ಬರ್ತೀನಿ ಮ್ಯಾಮ್.
ಚಪಾತಿ ಕೊಟ್ಟವ್ರು ಪಲ್ಯ ಕೊಡ್ಲಿಲ್ಲ ಅಂದ್ರೆ ಹೆಂಗಮ್ಮ?
ಬರೀ ಚಪಾತಿ ಬರೀ ಚಪಾತಿನೇ ತಿನ್ನಕ್ ಸ್ಟಾರ್ಟ್ ಮಾಡಿರ್ತಾರೆ.
ಹೆಂಗದು ವರ್ಷೆ?
ನಾನು ಆಚೆ ಬರೋಷ್ಟ್ರಲ್ಲಿ
ಇನ್ನೇನು ಮಾಡಲಿ ಹೇಳಿ ಮೇಡಮ್?
ಇನ್ನೇನ್ ಓಕೆ you ಇನ್ನೇನ್ ಮಾಡ್ಬೇಕು ನಿಮ್ಮ ಪ್ರಕಾರ?
ಕೇಳ್ಬೇಕು ಮ್ಯಾಮ್ ಇನ್ನೊಂದ್ಸಲಿ.
ಅಮ್ಮ ಬಡ್ಸೋರ್ಗೆ ಗಮನ ಇರಬೇಕು. ಅಂದ್ರೆ ಇವಾಗ ಅವ್ರಿಗೆ ಹುಷಾರಿಲ್ಲ ಅಂದ್ರೆ ಟ್ಯಾಬ್ಲೆಟ್ ಕೊಡೋದು ಮರ್ತೋಗ್ತೀರಾ?
ಹಾ, ಆ ಥರನೂ ಒಂದೊಂದ್ಸಲಿ ಒಂದೊಂದ್ಸಲಿ ಆಗುತ್ತೆ ಮ್ಯಾಮ್, ಒಂದೊಂದ್ಸಲಿ ಆಗುತ್ತೆ.
ಅಥವಾ ಟ್ಯಾಬ್ಲೆಟ್ ಕೊಟ್ಟು ನೀರು ಕೊಡೋದು ಮರ್ತೋಗ್ಬಿಡ್ತೀರಾ? ಅಥವಾ ನೀರು ಕೊಟ್ಟು ಟ್ಯಾಬ್ಲೆಟ್ ಕೊಡೋದಿಲ್ಲ?
ಅವಾಗ ಮತ್ತೆ
ಒಂದೊಂದ್ಸಲ ಆಗತ್ತಾ
ಆಗುತ್ತೆ.
ಸರ್? ಇದೇ ಯಾವ ಥರ ಮಾಡಿದಾರ ಅಂದರೆ ನಿಮ್ದು ಈ ಥರದ್ದು ಚೈನ್ ಗಿನ್ನೆಲ್ಲ ಎಲ್ಲೋ ಇಟ್ಟು ಎಲ್ಲೋ ಗೊತ್ತಿಲ್ಲಪ್ಪ ಎಲ್ಲಿದೆ ಅಂತ ಹೇಳಿದಾರ ಆ ಥರ?
ಹಾಂ, ಮೊನ್ನೆ ರೀಸೆಂಟಾಗಿ ಧರ್ಮಸ್ಥಳಕ್ಕೆ ಹೋಗಿದ್ರಿ, ಅಲ್ಲಿ ರೂಮ್ ಬುಕ್ ಮಾಡಿದಾಗ ಪ್ಯಾನ್ ಕಾರ್ಡ್ ಮ್ಯಾಂಡೇಟ್ರಿ ಕೊಟ್ಟಿದ್ದೆ, ತಂದ ಮೇಲೆ ವಾಪಸ್ ಕೊಟ್ಟಿದ್ದೀನಿ.
ಹಾಂ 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 ಹಾಂ
ನಿನ್ನೆ ತಾಯಿ ಕೇಳಿದಾರೆ, ಅಮ್ಮ ಕೇಳಿದಾರೆ ಎಲ್ಲಿ ಪ್ಯಾನ್ ಕಾರ್ಡ್ ಅಂತ. ಅಮ್ಮ ವಂದನ ಹತ್ರ ಕೊಟ್ಟಿದ್ದೀನಿ,
ಈಗ
ಹಾಂ
ನನಗೆ ಗೊತ್ತಿಲ್ಲ.
ಏ ಮ್ಯಾಮ್ ಒಂದೇ ಸಲ ನಾವು ನಮ್ಗೆ ಗೊತ್ತು ಅಂತ ಒಪ್ಕೊಂಬಾರ್ದು, ಅದೇನಾಗ್ಬಿಡುತ್ತೆ ಇವಾಗ ನಮ್ ಅಕಸ್ಮಾತ್ ಅದಲ್ಲಿಲ್ಲ ಅಂದ್ರೆ ನಾವೇ ಹುಡ್ಕೊಡ್ಬೇಕು. ಇಲ್ಲಪ್ಪ ನನಗೆ ಗೊತ್ತಿಲ್ಲ ಅಂದ್ಬಿಟ್ರೆ ಪ್ರಾಬ್ಲಮ್ ಇರಲ್ಲ. ಆಮೇಲೆ ಅವರೇ ಹುಡ್ಕೊಂಡು ಅಥವಾ ನಮ್ಗೆ ಸಿಕ್ಕದ್ಮೇಲೆ ನೋಡ್ರಿ ಅಲ್ಲಿ ಇತ್ತು ಅಂತ ತಗೊಂಡೋಗ್ ಕೊಡ್ಬೋದು. ಅದಲ್ಲಿ ಸಿಗ್ಲೇ ಇಲ್ಲ ಅಂದ್ರೆ ಏನ್ ಮಾಡೋದು ನಾವು?
ಹಿಂಗಾಗುತ್ತೆ
ಸರ್ ಏನ್ ಸರ್ ಹೇಳ್ತಿದಾರೆ ಇವರು?
ನೋಡಿ, ಹಿಂಗಿದೆ ಕತೆ.
ನಾನು ಪಾಗಲ್ ಆಗೋಗ್ತಾ ಇದ್ದೀನಿ ಇಲ್ಲಿ.
ಇಲ್ಲ ಸಿಂಪಲ್, ಅವ್ರ ಮೇಲೆ ಹಾಕ್ಬಿಟ್ರೆ ಇದು ನಂದು ನಂದೇ ಫಾಲ್ಟ್ ಅಂತ ಅವರೇ ಸರ್ ಮಾಡ್ಕೊಳ್ತಾರೆ.
ಇಲ್ಲಮ್ಮ, ಇದು ಸಿಂಪಲ್ ಅಲ್ಲ, ತುಂಬಾ ಕಾಂಪ್ಲಿಕೇಟೆಡ್ ಅಮ್ಮ ಇದು.
ಅದೇ ನಮ್ವರೆಗೂ ಬಂದ್ರೆ ಒಂಥರ ಡ್ರ್ಯಾಗ್ ಆಗ್ತಾ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಅವ್ರ ಮೇಲೇನೆ ಹಾಕ್ಬಿಟ್ಟು ಬಿಟ್ಬಿಡೋದು.
Sir, I am very sorry sir. ಕೆಲವು ಸಮಸ್ಯೆಗಳು ನನ್ನ ಹತ್ರ ಸೊಲ್ಯೂಷನ್ ಇರುತ್ತೆ ಸರ್. ಅಂದರೆ ಒಂದು ಲೈಫ್ ಎಕ್ಸ್ಪೀರಿಯನ್ಸಿಂದ ಹೇಳ್ತೀನಿ. ಇಂಥವಕ್ಕೆಲ್ಲ ನನಗೆ ಏನು ಗೊತ್ತೇ ಆಗಲ್ಲ ಸರ್, ನಂಗೆ ಏನು ಹೇಳ್ಬೇಕು ಅಂತ.
ಮ್ಯಾಮ್ ನೀವು ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ.
ಅಮ್ಮ ಸಪೋರ್ಟ್ ಮಾಡ್ತಿಲ್ಲ,
ಹಂಗೇನು ಇಲ್ಲ, ನಡಿ ನಡೀತಾ ಇರೋದನ್ನ ಅವರು ಹೇಳ್ತಿದ್ದಾರೆ.
ಅಲ್ಲೆಲ್ಲ ಸಪೋರ್ಟ್ ಮಾಡ್ತಿಲ್ಲ, ನಿಮ್ಮನ್ನು ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ನಾನು.
ಓಕೆನಾ?
ವಂದನ ಅವರು ಇವತ್ತು ನನ್ನನ್ನು ದಿಗ್ಭ್ರಮೆ ದಿಗ್ಭ್ರಮೆ ಮಾಡ್ಬಿಟ್ಟಿದ್ದಾರೆ ಇವತ್ತು. ಇರಲಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ದಿನಕ್ಕೆ ಒಂದ್ಸಲನಾದರೂ ಯಾರಿಗೆ ಯಾಕಾದರೂ ನಾನು ಇವ್ರನ್ನ ಕರ್ಕೊಂಡು ಅನ್ನೋ ಫೀಲಿಂಗ್ ಬರುತ್ತೆ?
ನಾನು ಬೊಂಬೆ ಇಡಲ್ಲ.
ಇರೋದೇ ಅಲ್ವಾ? ಯಾಕೆ ಸರ್? ಅಂದರೆ ಏನಿಟ್ರು ತಪ್ಪಾಗತ್ತೆ ಅಂತನಾ?
ಕರೆಕ್ಟ್. ಇಲ್ಲಿ ಇದನ್ನಿಟ್ರು ತಪ್ಪು, ಇದನ್ನಿಟ್ರು ತಪ್ಪು, ಅದಕ್ಕೆ ಎರಡು ಇಡೋದಿಲ್ಲ.
ಕೇಳೋಣ ವಂದನ. ವಂದನ ಅವರೇ, ಯಾಕಾರು ಕಟ್ಕೊಂಡು ಅಂತ ಯಾವತ್ತೂ ಅನ್ಸಿಲ್ವಾ?
ಇಲ್ಲ ಮ್ಯಾಮ್, ನಾನು ಇಡಲ್ಲ.